ಅಮೋಘಸಿದ್ಧನ ಮನುಷ್ಯನ ಏನ್ ಕಾರ್ಬಾರದಿಲ್ಲಿ? ಓ ಅಣ್ಣ, ನಾ ಹೇಳೋದು ಉತ್ತರ ಕೊಡು. ಅಮೋಘಸಿದ್ಧನ ಮ್ಯಾಲದವ ಯಾಕೆ ಬಂದ ಅಲ್ಲಿ? ಏ ಅಣ್ಣ, ಏ ಅಣ್ಣ, ಇಲ್ಲಿ ಕೇಳ. ಈಗ ಇವ ನನ್ನ ಮ್ಯಾಲ ಸ್ವಂತ ಅವ ಅಮೋಘಸಿದ್ಧನ ಮ್ಯಾಲದ ಬಂದು ಹೇಳಕತ್ತೇನ ಅವಾಗ. ಇವನ ಬಲ್ಲಿ ತಾಕತ್ತಿಲ್ಲ ಮಾಳಿಂಗರನ ಮಗನ ಬಲ್ಲಿ. ಆ ಅಫ್ಜಲ್ಪುರ್ ಸಿದ್ದು ಬಂದನ ಅವ್ನ ಬಲ್ಲಿ. ಕಾಸ ನಮ್ಮ ಅಕ್ಕನ ಮಗ ಹಳೆಯವನ. ಅವ ಅಫ್ಜಲ್ಪುರ್ದವ್ನ ಕರ್ಕೊಂಡ್ ಬಂದ ನೀನ್ ಹೇಳಕ್ಕ.
ಇಲ್ಲ, ಅವ ಇವ್ರು ಯಾರ್ಯಾರ ಅನ್ನಂಗ ಆಗ್ಯದ ಅಂತ ಹೇಳಿ.
ಆ ಕೆಂಪಂಗ ತೋರಿಸ್ತೀನಿ ಸಲ ಬಂದ ಅವ್ನು ಎದ್ದಿತ್ತು ಮಾತಾಡಿ ಸಿದ್ದರಾಮಣ್ಣನ ಕೂಡ. ಅವ ಅಮೋಘ ಸಿದ್ದನ ಮ್ಯಾಲದವ ಮಾಳಿಂಗರನ ಮ್ಯಾಲದವ ಕೇಳ, ಅಲ್ಲೇ ನಿಂತಾನ ಮಗ್ಗಲ್ಕ ಕೇಳಿ ಅಣ್ಣ. ಅವ ಸಿದ್ದು ಯಾರು ಕೇಳು ಮಾಸ್ತರ್ ಯಾರ್ರಿ? ಯಾರು ಹೇಳ್ರಿ? ಆ ಅಣ್ಣಗೆ ರೇಕ್ ಹೊಚ್ಕೊಂಡಂಗ ಗೊತ್ತಾಗ್ಬೇಕು. ಯಾಕ ನಾ ಸುಮ್ ಎರಡು ಮ್ಯಾಲ ಅಮ್ಮ ಸುಮ್ ಕುಸ್ಕೊಂಡ್ ಹೊಂಟೀವಿ ನಾವು. ಅಮೋಘ ಸಿದ್ದನ ಮ್ಯಾಲದ ಬಂದ್ ಅವ್ಗೆ ಹೇಳಕ್ ಪ್ರಶ್ನೆ ಹೇಳಕತ್ತಾನ. ಮತ್ತೆ ಮಾಳಿಂಗರನ ಮಗನ ಮೇಲೆ ಜಿಗಿನಿ ಇಲ್ಲ ನಂಗತ್ತಲ್ಲ.
ಹೇಳ, ಚಾ ಕುಡಿ ಅಣ್ಣ ಒಂದ್ ಕಪ್ಪ. ಏನಾಗಂದ್ರಕ್ಕ ಚಾ ಕುಡಿ. ಹಾ, ಚಾ ಕುಡಿ.
ಅಣ್ಣ, ಅವ ಒಬ್ಬನೇ ಹೇಳದ್ ಮಗ್ಗಲ್ಕ್ ನಿಂತವಪ್ಪ ಅಣ್ಣ. ಆ ಬುಕ್ಕ ಇದು ಚೀಟಿ ತಗೊಂಡ್ಬಂದಿದ್ದಿಲ್ಲ
ಏ ಏ ಇದು ಬರೋಬರಿ ಇರಲ್ಲ ಅವಂಗ. ಏ, ಇದು ಬರೋಬರಿ ಆಗಲ್ಲ ಅವಂಗ.
ಏನ ಒಂದ್ ಮಾತು ನಿಂದ್ರಿ ಅಣ್ಣ. ಏನ ಸುಮ್ ಕುಂದ್ರ.
ಏ ನಿಂತ ನಿಂದ್ರ.
ಏ ಬಸವಣ್ಣ, ಒಂದ್ ಮಿನಿಟ್ ಮುದ್ಕೋಣ, ಮುದ್ಕೊಂಡ್ ನಿಂದ್ರು. ಏ ಅಣ್ಣ, ಏ ಮುದ್ಕೋಣ,
ಏ, ನೀವು ಜಗಳ ಆಡ್ಬೇಡ್ರಿ.
ಏನ ಅಣ್ಣ, ಏ ಅಣ್ಣ, ಏ ಮುದ್ಕೋಣ, ಏ ಮುದ್ಕೋಣ, ಒಂದ್ ಮಾತು, ಒಂದೇ ಮಾತಿಗೆ ಅಣ್ಣಗ್ ಮಾತಾಡ್ತೀನ ಅಣ್ಣ. ಏ ಮಾಸ್ತರರ, ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ. ಇವು ಎರಡು ಮ್ಯಾಳಗಳು ಯಾವ ಕೊಟ್ರಿ ಇಲ್ಲಿ? ಅಣ್ಣ ಹೇಳ, ನೀವ್ ಹೇಗೆ ಹೊತ್ಕೊಂಡವ್ರು ಎರಡು ಮ್ಯಾಳ ಅಮ್ಮಗ್ ಸಿದ್ದನ ಮಾಳಿಂಗ್ರೇನು ಯಾವ್ರಿ? ಏ ಅಣ್ಣ, ನಾ ಹೇಳ್ತಾನೆ ಹೂವ, ನೀವು ಮಾಳಿಂಗ್ರನ ಮ್ಯಾಳ ಕೊಟ್ಟಿರಲ್ಲ ಇಲ್ಲ. ಸರ್ವಜ್ಞಗಳೊಂದು ಕಡೆ ಮಾತನ್ನ ಹಿಂಗ್ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ?
ಏನ್ ಹೇಳ್ತಾರಪ್ಪ ಅಂದ್ರ, ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದು. ಹೌದು.
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು, ಹಾಡುವ ಕೋಗಿಲಿಕ್ಕೆ ಸ್ವರ ಲೇಸು, ಜಗತ್ತಕ್ಕೆ ಜಗದೇಶನ ಲೇಸು ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಅಪ್ಪ. ಏನು ಸರ್ವಜ್ಞಗಳು ಹೇಳಿದ ಮಾತ್ರಿಪ್ಪ ಇದು.
ಸರ್ವಜ್ಞಗಳು ಹೇಳಿರ್ತಕ್ಕಂಥ ಮಾತ.
ಇದೇ ಮಾತು ಯಾಕೆ ಹೇಳ್ಬೇಕಾಯ್ತ್ರಿಪ್ಪ?
ಊರಿಗೆ ದಾರಿ ಲೇಸು ಅಂದ್ರ ಈ ಕುರ್ನಳ್ಳಿ ಗ್ರಾಮಕ್ಕೆ ಬರಬೇಕಾದ್ರ ದಾರಿ ಸರಳ ಇತ್ತು ಅಂದ್ರೆ ಈ ಊರಿಗೆ ಬಂದು ಮುಟ್ಲಾಕ ಅವಕಾಶ ಸಿಗುತ್ತದ ಅಂತ ಹೇಳಿದ್ರು.
ಅಂದ್ರ ಹೌದು. ಇನ್ನ
ಇನ್ನ ನಾರಿಗೆ ಗುಣ ಲೇಸು ಅಂದ್ರ
ಅದು ಹೆಂಗ್ರಿಪ್ಪ?
ನಮ್ಮ ಹೆಣ್ಣು ಮಕ್ಕಳಲ್ಲಿ ನಮ್ಮ ತಾಯಂದರ ಬಳಿ ಅತ್ಯಂತ ಗುಣ, ಪ್ರೀತಿ, ಪ್ರೇಮ, ವಿಶ್ವಾಸ, ನಡೋಳಿ, ಭಕ್ತಿ ಇತ್ತು ಅಂದ್ರ ಅವರಿಗೆ ಅತ್ಯಂತ ಪ್ರೀತಿಯಿಂದ ನೋಡ್ಕೋತಾರ ಅಂತ ಹೇಳಿದ್ರು.
ಇತ್ತಪ್ಪ ಅಂದ್ರ ಹೌದಲ್ರಿಪ್ಪ.
ಇನ್ನ ಹಾಡುವ ಕೋಗಿಲಿಕ್ಕೆ ಸ್ವರಾಲೇಸು ಅಂದ್ರ
ಅದು ಹೆಂಗ್ರಿಪ್ಪ?
ಗಿಡದೊಳಗ ವನದಾಗ ಕೂತು ಕೋಗಿಲ ಕೂಗ್ಬೇಕಾದ್ರ ಆ ಕೋಗಿಲಕ್ಕೆ ಇಂಪಾದ ದನಿ ಇತ್ತು ಅಂದ್ರ ಆ ಕೋಗಿಲ ಕೂಗ್ಲಿಕ್ಕೆ ಅವಕಾಶ ಸಿಗ್ತದ ಅಂತ ಹೇಳಿದ್ರು.
ಇತ್ತಪ್ಪ ಅಂದ್ರ ಹೌದು ಹೌದು ಹೌದು, ಖರೆ ಅದು.
ಎನ್ನ ಜಗತ್ತಕ್ಕೆ ಜಗದೇಶನ ಲೇಸು ಸರ್ವಜ್ಞ ಅಂದ್ರ ಈ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿಕೊಂಡ ಕರೆ ದೇವರಾಗಿ ಕೂತಾರ ಹಲವಾರು ಸಿದ್ಧರು.
ಅದು ಹೆಂಗ್ರಿಪ್ಪ? ಹೌದು,
ಹಲವಾರು ಸಾವಿರಾರು ಸಿದ್ಧರು ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿಕೊಂಡು ಕೂತಾರೆ. ಇವ್ರೇನ್ ಎಲ್ಲಾರು ಆದರಲ್ಲ, ಮ್ಯಾಲ ಪರಮಾತ್ಮ ಒಬ್ಬನೇ ಜಗತ್ತಕ್ಕೆ ಜಗದೇಶನ ಲೇಸು ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಹಾ ಹಾ, ಹೌದು ಹೌದಲ್ರಿಪ್ಪ, ಖರೆ ಅದ್ರಿಪ್ಪ ಇದು.
ಮಾತನ್ನ ಹಿಂಗ ಸರ್ವಜ್ಞಗಳು ಹೇಳ್ತಕ್ಕಂಥ ಮಾತ ಇನ್ನೊಂದು ಕಡೆ ಹೇಳ್ಯಾರ.
ಹೌದು, ಏನ್ ಹೇಳಿರಿಪ್ಪ ಇನ್ನೊಂದು ಮಾತ?
ಮಳಿ ಬರಾಗ ಗಿಡದ ಬುಡಕ್ ನಿಂದಿರಬಾರ್ದತ್ತ, ಮಳಿ ಬರಾಗ ಮರದ ಬುಡಕ್ ನಿಂದಿರಬಾರ್ದು, ಕಷ್ಟ ಬಂದಾಗ ಬೀಗರ ಮನಿಗ್ ಹೋಗ್ಬಾರ್ದು.
ಹೌದು, ಹೌದು
ಅತ್ಯಂತ ಶ್ರೀಮಂತಗಿರಿ ಸೊಕ್ಕನೆ ಬತ್ತಂದ್ರೆ ಇಂಥ ಅಂಬಿಗರ ಚೌಡಾಯಿನಂತವನ್ ಎಂದೂ ಮರಿಬಾರದು ಅಂತ ಹೇಳಿದ್ರತ್ತ.
ಹೌದು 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 ಹೌದು, ಖರೆ ಆದ್ರಿಪ್ಪ, ಖರೆ.
ಹೌದಿಲ್ಲ?
ಹೌದು
ಮಳಿ ಬಂದ್ರ ಮರದ ಬುಡಕ್ ನಿಂತ್ರ ಏನಾಗ್ತದ? ಸಿಳ್ಳು ಬಿದ್ದು ಹೋಗ್ತದ.
ಹೌದು ಹೌದು,
ಹಾ, ಇನ್ನು ಕಷ್ಟ ಬಂದಾಗ ಬೀಗರ ಮನೆಗೆ ಹೋದ್ರ ಆ ಎರ್ಕೊಂಡವ್ರ ಬುಡಕ್ ಹೋಗದಂಗ ಆಗ್ತದ.
ಏನಕ್ಕದ? ಹೌದು,
ಮತ್ತ ಶ್ರೀಮಂತಿಗೆ ಬತ್ತು ಅಂದ್ರ ಅಂತ ಬೀರ್ದೇವ್ರು ನನ್ನಪ್ಪ ಜಟ್ಟಂಗರಾಯ ಶ್ರೀಮಂತಿಗೆ ರಗಡ ಕೊಟ್ಟಿರ್ತಾರ.
ಏನಕ್ಕದ್ರಿಪ್ಪ? ಹೌದು, ಅಂತವ್ರನ್ನ.
ಕೊಟ್ಟಿರ್ತಕ್ಕಂಥ ದೇವರಿಗೆ ಎಂದೂ ಮರಿಬಾರದು ಅಂತ ಹೇಳ್ಯಾರ.
ಹೌದು ಹೌದು, ಖರೆ ಆದ್ರಿಪ್ಪ ಇದು.
ಹೌದಿಲ್ಲ?
ಹೌದು, ಹಾ,
ಈಗ ನೋಡ, ಈಗ ನಮ್ಮ ಹೊಲದೊಳಗೆ ಕೆಲಸ ಮಾಡ್ಲಕ್ ಹಸ್ತೇವ್, ಕೂಲಿದವ್ರ ಹಸ್ತೇವ್, ಅಂಗಿ ತರತೇವಿ.
ಹೌದು ಹೌದು, ಏನೋ ಒಂದ್ ಕೆಲವೊಂದ್ ಏನೋ ದಗದ ಮಾಡ್ತಿರ್ತೇವೆ ಬಿಡು.
ಹೌದಿಲ್ಲ? ಈಗ ನಮ್ಮ ಹೌದರು ತವ್ರ ಮನೆಯಿಂದ ಬರಾಕರ ಬಂಗಾರ ತಗೊಂಡು ಬರ್ತಾರ.
ಏನ್ ಮಾಡ್ತಾರೆ? ಬರ್ತಾರ,
ಬಂಗಾರ ತಗೊಂಡು ಬಂದು ಅದು ಮುರುಸಿ, ಅದು ಉಂಗುರ ಹೋಗಿ ಬುಗುಡಿ ಮಾಡಿಸ್ಕೊಳ್ಳೋದು, ವಾಲಿ ಮಾಡಿಸ್ಕೊಳ್ಳೋದು, ಜುಮ್ಕಿ ಮಾಡಿದ ಪತ್ತಾರವನ ಬಳಿ ಹೋತಾರ.
ಮುರಿಸಿ, ಹಾ, ಜುಮಕಿ ಮಾಡಿಸ್ಕೊಳ್ಳೋದು. ಹೌದು,
ಈ ಚಿನ್ನ ಆಭರಣವನ್ನು ತಗೊಂಡು ಹೋಗಿ ಪತ್ತಾರ ಮನೆಗೆ ಹೋಗಿ ಕೊಟ್ಟು, ಇದು ಉಂಗುರ ಐತಪ್ಪ, ಇದೊಂದು ಚೈನಾ ಮಾಡು, ಇಲ್ಲ ಒಂದ ಕಾಲು, ಇಲ್ಲ ಅಂದ್ರೆ ಒಂದು ಬುಗುಡಿ ಮಾಡು, ಜುಮ್ಕಿ ಮಾಡು ಅಂದಾಗ ಇವ್ರು ನಮ್ಮ ಮೌದರ್ ಹೋಗಿ ಕೊಟ್ಟಿರ್ತಕ್ಕಂಥ ಚಿನ್ನದ ಏನು ಹೇಳಿರ್ತಕ್ಕಂಥ ಸ್ವಾಮಾನ್ಯ ಮಾಡಿ ಕೊಡೋ ಪತ್ತಾರ.
ಕೊಟ್ಟು, ಹೌದು, ಏನಿದೆ ಒಂದು ಸ್ವಾಮಾನಿ. ಹಾ, ಹೌದು ಹೌದು,
ಹೌದಿಲ್ಲ? ಚಿನ್ನ ನಮ್ಮದಿದ್ರು
ಪತ್ತಾರ ನಮ್ಮವ ಅಲ್ಲ.
ಅದು ಮಾಡಿ ಕೊಡ್ತಿರ್ತಕ್ಕಂಥ ಪತ್ತಾರ ನಮ್ಮವ ಅಲ್ಲ ಅಂತ ಹೇಳ್ಯಾರ.
ಹೌದು ಹೌದು, ಖರೆ ಆದ್ರಿಪ್ಪ ಇದು.
ಹೌದಿಲ್ಲ?
ಎಂತ ಮಾತು ಹೇಳಿಬಿಟ್ಟು ಹೇಳ್ತಿದ್ನಪ್ಪ.
ಸಿಂದಗಿ ಬಾಜಾರಕ್ಕೆ ಹೋಗಿ, ಜೇವರ್ಗಿ ಬಾಜಾರಕ್ಕೆ ಹೋಗಿ ಅಂಗಿ ತರ್ತೀವಿ ಖರೆ.
ಹೌದು
ಅಂಗಿ ತಂದು ಟೇಲಾರ್ನ ಬಳಿ ಹೋಗಿ ಮಾಪು ಕೊಟ್ಟು ಟೇಲಾರ್ಗ ಅಂಗಿ ಹೊಲಿಲಿಕ್ಕೆ ಕೊಡ್ತೀವಿ ಖರೆ.
ಹೌದು
ಇದು ತಂದಿರ್ತಕ್ಕಂಥ ಅಂಗಿ ನಮ್ಮದಿದ್ರು ಹೊಲಿತಿರ್ತಕ್ಕಂಥ ಟೇಲಾರ್ ನಮ್ಮವ ಅಲ್ಲ ಅಂತ ಹೇಳ್ಯಾರ.
ಹೌದು, ಗಬರು ಏನ್ ಹರ್ಕತ್ತಿಲ್ಲ.
ಹೌದಿಲ್ಲ?
ಹೌದು, ಹಾ,
ಇನ್ನ ಹೊಲದೊಳಗ ಹೋಗಿ 20 ಮಂದಿ 30 ಮಂದಿ ಕೂಲಿದವ್ರು ಹಸ್ತೇವು, ಅವ್ರಿಗೆ 300 400 300 ರೊಕ್ಕ ಕೊಡ್ತೀವಿ ಖರೆ.
ಅಷ್ಟೇ ನಮ್ಮಲ್ಲಿ.
ಹೊಲ ನಮ್ಮದಿದ್ರು ಆಡ್ತಿರ್ತಕ್ಕಂಥ ಕೂಲಿದವ್ರು ನಮ್ಮವ್ರು ಅಲ್ಲ ಅಂತ ಹೇಳ್ಯಾರ.
ಹೌದು ಹೌದೌದು ಹೌದು.
ಹೌದಿಲ್ಲ? ಇದು ಹೇಳ್ತೀನಿ ಈಗ ನಮ್ಮ ಸಿದ್ದರಾಮಣ್ಣ
ಏನ್ ಹೇಳಿದ್ರಿಪ್ಪ ಸಿದ್ದರಾಮಯ್ಯಗೆ? ಏನ್ ಹೇಳಿದ್ರಿ?
ಏನ್ ಹೇಳ್ದ?
ಹೌದು
ಈಗ ತಂಗಿ ನಮ್ಮ ತಂಗಿ. ಮನೆಯೊಳಗೆ ನಮ್ಮ ಬೆನ್ನಿಲೆ ಹುಟ್ಲಿ ತಂಗಿರ್ಲಿ, ಮತ್ತ ಮುಂದೆ ಹುಟ್ಟಿದ ಅಕ್ಕಿರ್ಲಿ, ಆಕೆಗೊಂದು ಲಗ್ನ ಮಾಡಿ ಒಂದು ಮನಿ ಕೊಡ್ತೇವ್.
ಅಕ್ಕಿರ್ಲಿ. ಕೊಡ್ತೇವು.
ಹೌದಿಲ್ಲ?
ಹೌದು.
ಆ ತಂಗಿಗೆ ಲಗ್ನ ಮಾಡಿ ಗಂಡನ ಮಾಡಿ ಕೊಟ್ಟೇವಪ್ಪ ಅಂದ್ರ, ತಂಗಿ ನಮ್ಮಕ್ಕಿದ್ರು ತಂಗಿ ಗಂಡ ನಮ್ಮವ ಅಲ್ಲ ಅಂತ ಹೇಳ.
ಕೊಟ್ಟೇವಂದ್ರ ಹೌದು ಹೌದು ಯಪ್ಪ, ಇದು ಕರೆ ಮತ್ತೆ ಹಳೇನೆ ಆಗ್ಬೇಕಲ್ಲ.
ಇಂಥ ಮಾತಾಡ್ಸಿದ್ರಮಣ್ಣ ಏನ್ ಮಾತಾಡ್ತಿ ಬರಾರ್ಥ ಮುಂಗೈಗೆ ಬರುತ್ತನ ಕಡಗ ಹಾಕಿದಿ.
ಹೌದು.
ಎರಡು ಕೈ ಕಡಗ ಹಾಕಿದಿ, ಕೊಳ್ಳಾಗ ಮಾಳ ಹಾಕಿದಿ. ಏನ್ ಹಾಕ್ತಿ, ಏನ್ ಮಾತಾಡ್ತಿಪ್ಪ? ಹುಡುಗರು ಚಟ ಬಿಟ್ಟು ಬಿಡ್ಬೇಕು. ಮೂರ್ ಮಕ್ಳು ಹಡ್ದಿ ಮತ್ತ.
ಕೈಯಾಗ ಕಡಗ ಹಾಕಿದಿ, ಕೊಳ್ಳಾಗ ಹೊಟ್ಟಿ ಬಿಡ್ಯಾಂಗ ಮಾಳ ಹಾಕಿದಿ. ಏನಪ್ಪ, ಚಂದ ಮಾತಾಡು, ಚಂದ ರಾಗ ಮಾಡು.
ಹೇಳ್ದು ಯಾವ್ರ ಮಳ್ಳತ್ತ ಬೀಳ್ಬೇಡ ತಳ್ಳೆತ್ತ. ಆ ತಳ್ಳಿ ಬಿದ್ದರೆ ಹೊಡೆದಿತ್ತ ಗುಳ್ಳೆತ್ತ.
ಏ, ಅದು ಅಲ್ಲಿಲ್ರಿ ಅವ. ಅದು ಹಾಡಾನೇ ಬೇರೆ, ಅವ ಹಾಡುದೇ ಬೇರೆ. ಸುಮ್ ಬಡಿ ಅವ ಏಕ.
ಅಣ್ಣ.
ಇವತ್ತ ಅದು ಬಿತ್ತು ಹೊತ್ನ್ಯಾಗ ಗೊಬ್ಬರ ಬೀಜ ನೆಲಕ್ಕೆ ಹಾಕಿ ಬೀಳಲಕ್ಕ, ಎಲ್ಲಾರ ಹೋಗಿ ದಂಡಿಗೆ ಹಾಕೊಂಡ್ರಲಕ್ಕ.
ಅಲ್ಲ.
ನಾನು ಮಂಡಿ ಮೇಲೆ ಕೈ ಇಟ್ಟು ಬಿತ್ತಲಕತ್ತೀನಪ್ಪ ನಾ ಒಟ್ಟ.
ಮಾತಾಡ್ರಿ. ನಮ್ ಕೂಡ ಏನ್ ಮಾತಾಡಬೇಕು, ಏನ್ ಹಾಡಬೇಕು, ಏನ್ ಕೇಳ್ಬೇಕು ಅನ್ನತಕ್ಕಂಥದ್ದು ಕೇಳ್ರಿ.
ಹೌದ್.
ಹೇಳೋದು ಹೇಳ್ರಿ.
ಹೌದ್.
ಆದ್ರ ಮಳ್ಳಿ ಪಳ್ಳಿ ಗುಳ್ಳಿ ಅವೆಲ್ಲ ಸಂಗನ ಗೀತಾ ಬೀತ ಇದ್ದಾಗ ಹಳೆ ಮಾಡಿ ಬಿಟ್ಟಿನ ಅವೆಲ್ಲ.
ಇಲ್ಲ, ಅವ ಎಲ್ಲ ಆಗ್ಯಾವ, ನಮ್ ಕೈಯ ಮುಗದಾವ. ಇನ್ ನೀ ಈಗ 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 ಹೊಸ್ದಾಗ ನೀ ಕಲಿಯಕತ್ತಿ, ಕಲಿ.
ನಾ ಹಾಡಿದ್ದೆ ಅದು ಪದ. ಯಾವ್ದು ಹಾಡ?
ಯಾವಾದ್ರಿಪ್ಪ?
ಕೇಳು.
ಹೇಳ್ರಿ.
ಕುಮಸಿಗೆ ಮಳ್ಳಿ ಬೀಳ್ಬೇಡ ತಳ್ಳಿ, ತಳ್ಳಿ ಬಿದ್ದರ ನಿಂದು ಅರಳಿತ್ತ ಗುಳ್ಳಿ. ಕುಮಸಿಗೆ ಮಳ್ಳಿ ಬೀಳ್ಬೇಡ ತಳ್ಳಿ, ತಳ್ಳಿ ಬಿದ್ದರ ನಿಂದು ಅರಳಿತ್ತ ಗುಳ್ಳಿ.
ಊರ, ಊರ, ಬಳ್ಳಿ ಬೀಳಾಡ ತಳ್ಳಿ, ತಳ್ಳಿ ಬಿದ್ದರ ನಿನ್ನ ಒಡವೆ ತಗು. ಏ ಕುಮಸಿಗೆ ಮಳ್ಳಿ ಬೀಳಾಡ ತಳ್ಳಿ, ತಳ್ಳಿ ಬಿದ್ದರ ನಿನ್ನ ಒಡವೆ ತಗೊಳ್ಳಿ. ಹೌದು.
ಇವೆಲ್ಲ ಮೊದಲ್ ನಾ ಬಾಳ ಹಾಡ್ತೀನಿ ನನ್ನ. ನೀ ಸ್ವಲ್ಪ ಬಾಯಿಲೆ ಜರಾ ಮುಂದಕ್ಕೆ ಚಾಚಿದೆ ಅಂದ್ರೆ ಒಂದ್ 10 ಮಾರು ಚಾಚು ಮಗ ನಾ ಅದನ್ನ ಯಾಕ ನನಗೆ ದೊಡ್ಡವತ್ ನಿನಗೆ ಮರಾದಿ ಕೊಡ್ತೀನಿ ಅಟ್ಟೆ.
ಹೌದು ಹೌದು.
ಮರಾದಾಗಿರ್ಬೇಕ. ಇಂಥವ್ ಹಾಡ್ಬೇಕು ಬಾಳ ಇಷ್ಟ ನನಗ. ಎಷ್ಟು ಜಾನಪದ ಹಾಡ್ತಿ, ಎಷ್ಟು ಹಲ್ಕಟ್ ಹಾಡ್ತಿ, ಹಾಡ್ಬೇಡ.
ಇದೇ ಜಾನಪದಾಗೆ ಸಂಗ್ರಾಳ ಗೀತ ಸತ್ತು ಅಲ್ಲ ನಮ್ ಕೈಯಾಗ.
ಸತ್ ಹೋಗ್ಲಿ, ಯಾಕೆ ನಮ್ಮ ಮೌದರ್ ಕೂತಾರ ತಾಯಂದರು, ಹೊಲಸು ಮಾತಾಡಬೇಡ.
ಹೌದು.
ಚಂದ ಹಾಡ್ಬೇಕು. ನನ್ನ ಆಟಗಳು ಇಬ್ರು ಕರ್ಸಿದ್ದೆ, ಎಂತ ಹಾಡು ಹಲಕಟ್ ಹಾಡದ್ರ ಅಂತ ಹೇಳಿ ಮಳ್ಳಿ ಅಂದ್ರ ಅದು ಒಂದ್ರ ಅನ್ಕೋತ ಹೋಗ್ಬಾರ್ದು ಅವ್ರು ಮುಂಜಾನೆದ್ದು.
ಹೌದು.
ನಾಲ್ಕು ತತ್ವದ ಮಾತನ್ನ ಚಂದ ಹಾಡ್ರಿ, ಚಂದ ಮಾತಾಡಿ, ಇಲ್ಲ ನಂಗಿಲ್ಲ.
ಹಾಡಿ. ಹಾ, ಇನ್ನ ಪ್ರಶ್ನೆ ಕೇಳ್ಯಾರ್ರಿ ಅದು. ಇನ್ನ ಅವ್ರು
ಒಂದು ಅಂಬಿಗರ ಚೌಡಯ್ಯನ ಪ್ರಶ್ನೆ, ಒಂದ ಕರಿಸಿದ್ದೇಶ್ವರ ಪ್ರಶ್ನೆಯನ್ನ ಕೇಳ್ಯಾರ ಅವರು.
ಹೌದು. ಹೌದು.
ಅದು ಅಂಬಿಗರ ಚೌಡಯ್ಯನ ಪ್ರಶ್ನೆ.
ಹೆಂಗ್ರಿಪ್ಪ?
ಅದು ಉತ್ತರ ಹೇಳ್ಬೇಕಾದ್ರ ನಮಗಿಲ್ಲಿ ಕಮಿಟಿಯವರು ಮತ್ತೆ ಹಿರಿಯರು ಎಲ್ಲೂ ಮಾಸ್ತರ್ ಅವರು ಕೂತಾರೆ.
ಹೌದು. ಕೂತಾರೆ.
ಹೌದಿಲ್ಲ?
ಹೌದು.
ಆ ಅಂಬಿಗರ ಚೌಡಯ್ಯನ ಪ್ರಶ್ನೆಕ್ಕ ಮಸ್ತರ ಉತ್ತರ ಹೇಳ್ತೀನಿ ಕರೆ. ಎಲ್ಲಾನು ಇಲ್ಲಿ ಡಾಲ್ ಇಲ್ಲ, ಕಡೆ ಇಲ್ಲ. ಕೆಲವೊಂದು ಬುಕ್ಕ ತರ್ತಿದ್ದೆವು, ಕೆಲವೊಂದು ಬುಕ್ಕ ತರಂಗಿಲ್ಲ.
ಹೌದ್.
ಈಸು ಬುಕ್ ಅಂತೂ ತರಂಗಿಲ್ಲ. ಈ ಬುಕ್ ರಗಡ ಹಲವಾರು ಅಂಬಿಗರ ಚೌಡಯ್ಯನ ಹಲವಾರು ಬುಕ್ಗಳದಾವು.
ಅದಾವು.
ಆದ್ರೆ ಉತ್ತರ ಕರೆಕ್ಟ್ ಹೇಳ್ತೀನಿ.
ಹಾ, ಕರೆ ಅಂದ್ರೆ ಕರೆ ಅಲ್ರಿ.
ಆದ್ರೆ ಬುಕ್ ಇಲ್ಲ ಮನ್ಯಾಗ, ಬುಕ್ ತಂದಿಲ್ಲ.
ಹಾ.
ಉತ್ತರ ಹೇಳ್ತೀನಿ ಕರೆ. ಆ ಉತ್ತರ ನೀವೆಲ್ಲಾರು ಕೂಡಿಕೊಂಡು ಹೇಳಂದ್ರಿ ಅಂದ್ರೆ, ಉತ್ತರ ಹೇಳದಿನಿ ಅಂದ್ರ, ಅದನ್ನ ಬಿಟ್ಟು ಬ್ಯಾರೆ ಅವನ ಬುಕ್ನ್ಯಾಗ ಉತ್ತರ ಇತ್ತಪ್ಪ ಅಂದ್ರ ಅವ ಗೆದ್ದಂಗ, ಅವಂದೇ ಕರೆ.
ಹಾ.
ಮತ್ತ ನಾ ಹೇಳಿದ ಉತ್ತರನೇ ಅದ್ರೊಳಗೆ ಇತ್ತು ಅಂದ್ರೆ ನಂದ ಕರೆ. ಯಾಕ್ರಿ? ಹಾ, ಅವ್ರು ತರಿಸಿ ನೋಡ್ರಿ. ಅದ್ರ ಬಿಟ್ಟು ಉತ್ತರ ಬ್ಯಾರೆ ಹೇಳ್ಬೇಕು. ಅದು ಉತ್ತರ ನನಗೆ ಎಟ್ಟು ಬಂದಾದ ಅಟ್ ಉತ್ತರ ನಾ ಹೇಳ್ತೀನಿ.
ಹೇಳ್ತೇವೆ.
ಹೇಳ.
ಹಾ, ಹೇಳ್ರಿ.
ಹೇಳು.
ಹೇಳಿ.
ನೀವು ಬರ್ಲ.
ಎಲ್ಲೋಣ ನೀವೇ ಬರ್ರಿ, ನೀವು ಬರ್ರಿ, ನೀವು ಬರ್ರಿ. ಹಂಗ ಆಚೆ ಕಡೆ ಹಂಗ ಓದ್ಲಕ್ ಬರಲ್ರಿ, ಈಚೆ ಕಡೆ ಅವ ನಾಚಲಕತ್ತಾನ್ರಿ. ನಾರೇ ತಳ ಕೂತೀನ್ರಿ. ಬರ್ರಿ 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 ಬರ್ರಿ.
ಅವ್ರು ಕೇಳಿದ ಪ್ರಶ್ನೆ, ಚೌಡಯ್ಯ ಏನಿಗೆ ದೋಣಿ ಎನಿಸುವುದು ಪ್ರಶ್ನೆ ಕೇಳ್ಯಾರ. ಉತ್ತರ, ಚೌಡಯ್ಯ ನೀರಿಗೆ ದೋಣಿ ಇಳಿಸುವುದು. ಅವ್ರು ಕೇಳಿದ ಪ್ರಶ್ನೆ ಉತ್ತರ.
ಕೇಳಿದ ಪ್ರಶ್ನೆಕ ಉತ್ತರ. ಆದ್ರ ಬುಕ್ ನನ್ನ ಕಡೆಯಲ್ಲಿ ತಗೊಂಡು ಬಾ ಅಂದ್ರ, ಇದನ್ನ ಬಿಟ್ಟು ಉತ್ತರ ಅವ್ರು ಹೇಳಿದ್ರಂದ್ರ ಅವ್ರದ್ದು ಕರೆ ಎಲ್ಲ ಮಸ್ತರ. ಅದ ಎರಡು ಪ್ರಶ್ನೆ ನಾವು ಒಂದು ಚೌಡಯಿಂದ ಮತ್ತ ಬೀರ ದೇವ್ರದ್ದು ಒಂದೆರಡು ನಾವು ಕೇಳ್ತೇವೆ, ಕೇಳು.
ಬೀರ್ ದೇವ್ರು.
ಓರಿ.
ಹಾ, ಓದ್ಲಾಕ ಬರ್ಲಾರ ಕೋಣ.
ನಿಂದ್ರ ಅಣ್ಣ ಕರಿತೀನಿ. ಅಣ್ಣ, ಅವ ಒಬ್ಬನೇ ಹೇಳಿದ್ನ ಮಗ್ಗಲ್ ಕಿಲ್ತಾವಪ್ಪ ಅಣ್ಣ. ಆ ಬುಕ್ಕ ಇದು ಚೀಟಿ ತಗೊಂಡ್ಬಂದಿದ್ದಿಲ್ಲ.
ಏ ಏ ಇದು ಬರೋಬರಿ ಇರಲ್ಲ ಅವಂಗ. ಏ, ಇದು ಬರೋಬರಿ ಆಗಲ್ಲ ಅವಂಗ.
ಏನ ಒಂದ್ ಮಾತು ನಿಂದ್ರಿ ಅಣ್ಣ. ಏನ ಸುಮ್ ಕುಂದ್ರ.
ಏ ನಿಂತ ನಿಂತ.
ಏ ಬಸವಣ್ಣ, ಒಂದ್ ಮಿನಿಟ್ ಮುದ್ಕೋಣ, ಮುದ್ಕೊಂಡ್ ನಿಂದ್ರು. ಏ ಅಣ್ಣ, ಏ ಮುದ್ಕೋಣ.
ಏ, ನೀವು ಜಗಳ ಆಡ್ಬೇಡ್ರಿ.
ಏನ ಅಣ್ಣ, ಏ ಅಣ್ಣ, ಏ ಮುದ್ಕೋಣ, ಏ ಮುದ್ಕೋಣ. ಒಂದ್ ಮಾತು, ಒಂದೇ ಮಾತಿಗೆ ಅಣ್ಣಗ್ ಮಾತಾಡ್ತೀನ ಅಣ್ಣ. ಏ ಮಾಸ್ತರ, ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ. ಇವು ಎರಡು ಮ್ಯಾಳಗಳು ಯಾವ ಕೊಟ್ಟಿರಿ ಇಲ್ಲಿ? ಅಣ್ಣ ಹೇಳ, ನೀವ್ ಯಾಕೆ ಹೊತ್ಕೊಂಡವ್ರು? ಎರಡು ಮ್ಯಾಳ ಅಮ್ಮಕ್ಷಿದ್ರ ಮಾಳಿಂಗ್ರೇನು ಯಾವ್ರಿ? ಏ ಅಣ್ಣ, ನಾ ಹೇಳ್ತಾನೆ ಹೂವ, ನೀವು ಮಾಳಿಂಗ್ರನ ಮ್ಯಾಳ ಕೊಟ್ಟಿರಲ್ಲ. ಇಲ್ಲಿ ಅಮೋಕ್ಷಿದ್ದನ ಮನುಷ್ಯನ ಏನ್ ಕಾರ್ಬಾರದಿಲ್ಲಿ? ಓ ಅಣ್ಣ, ನಾ ಹೇಳೋದು ಉತ್ತರ ಕೊಡು. ಅಮೋಕ್ಷಿದ್ರ ಮ್ಯಾಳದವ ಯಾಕೆ ಬಂದ ಅಲ್ಲಿ? ಏ ಅಣ್ಣ, ಏ ಅಣ್ಣ, ಇಲ್ಲಿ ಕೇಳು. ಈಗ ಇವ ನನ್ನ ಮ್ಯಾಲ ಸ್ವಂತ, ಅವ ಅಮೋಘಸಿದ್ರ ಮ್ಯಾಲದ ಬಂದು ಹೇಳಕತ್ತೇನ ಅವಾಗ. ಇವನ ಬಲ್ಲಿ ತಾಕತ್ತಿಲ್ಲ ಮಾಳಿಂಗ್ರನ ಮಗನ ಬಲ್ಲಿ. ಆ ಅಫ್ಜಲ್ಪುರ್ ಸಿದ್ದು ಬಂದನ ಅವ್ನ ಬಲ್ಲಿ. ಕಾಸ ನಮ್ಮ ಅಕ್ಕನ ಮಗ ಅಳೆಯವನ. ಅವ ಅಫ್ಜಲ್ಪುರ್ದವ್ನ ಕರ್ಕೊಂಡ್ ಬಂದ ನೀನ್ ಹೇಳಕ್ಕ.
ಇಲ್ಲ, ಅವ ಇವ್ರು ಯಾರ್ಯಾರ ಇವ್ರು ಯಾರ್ಯಾರ ಅನ್ನಂಗ ಆಗ್ಯದ ಅಂತ.
ಆ ಕೆಂಪಂಗ ತೋರಿಸ್ತೀನಿ ಸಲ ಬಂದ ಅವ್ನು ಎದ್ದಿತ್ತು ಮಾತಾಡಿ ಸಿದ್ದರಾಮಣ್ಣನ ಕೂಡ. ಅವ ಅಮೋಘ ಸಿದ್ದನ ಮೇಳದವ ಮಾಳಿಂಗರಾಯನ ಮೇಳದವ ಕೇಳ, ಅಲ್ಲೇ ನಿಂತಾನ ಮಗ್ಗಲ್ಕ ಕೇಳಿ ಅಣ್ಣ. ಅವ ಸಿದ್ದು ಯಾರು ಕೇಳು ಮಾಸ್ತರ್ ಯಾರ್ರಿ? ಯಾರು ಹೇಳ್ರಿ? ಆ ಅಣ್ಣಗೆ ರೇ ಕೊಚ್ಕೊಂಡಂಗ ಗೊತ್ತಾಗ್ಬೇಕು. ಯಾಕ ನಾ ಸುಮ್ ಎರಡು ಮೇಳ ಅಮ್ಮ ಸುಮ್ದ ಕೊಚ್ಕೊಂಡ್ ಹೊಂಟೀವಿ ನಾವು. ಅಮೋಘ ಸಿದ್ದನ ಮೇಳದ ಬಂದು ಅವ್ನು ಹೇಳಕ್ ಪ್ರಶ್ನೆ ಹೇಳಕತ್ತಾನ, ಮತ್ತೆ ಮಾಳಿಂಗರಾಯನ ಮಗನ ಮೇಲೆ ಜಿಗಿನಿ ಇಲ್ಲ ನಂಗತ್ತಲ್ಲ.
ಹೇಳ, ಚಾ ಕುಡಿಯೋಣ ಒಂದ್ ಕಪ್ಪ. ಏನಾಗದರಕ್ಕ? ಚಾ ಕುಡಿ. ಹಾ, ಚಾ ಕುಡಿ, ಚಾ ಕುಡಿ. ಬಿಡು ಬಿಡ್ರಿ ಬಿಡ್ರಿ ಹೋಗ್ಲಿ. ನೀ ಹೇಳಪ್ಪ, ಹೇಳು ಹೇಳು. ಮೊದಲೇ ಅವ್ನ್ ಬೆದರ್ಲಕತ್ತಾನ ಹೇಳಕ್, ಅದ್ರಾಗ ನೀ ಎಂತಿ ತೀರಾ ಬೆದರ್ಸಿ ಬಿಡಕತ್ತಿ.
ಮೊದಲನೇ ಪ್ರಶ್ನೆ,
ಏನ್ರಿಪ್ಪ?
ಚೌಡಯ್ಯನೆಂದು ಗುರುತಿಸದ ಎಷ್ಟು ಏನು ಏನಿ? ಇದು ಒಂದೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಬೀರಪ್ಪನ ಸೇವಕ ಯಾವಪ್ಪ ಹೇಳಿದ ಏನು ಅವ? ಇದು ಎರಡನೇ ಪ್ರಶ್ನೆ. ಕೊಡೋ.
ಹಾ, ಚೀಟಿ ತೋರಿ.
ಬೇಕಾದ್ರೆ ಚೀಟಿ ಒಯ್ರಿ, ಕೊಟ್ಟು ಬರ್ರಿ ಅಣ್ಣ. ಇಲ್ಲಿ ಅವ್ರ ದಿಂಬಿನ ಮೇಲೆ ಇರ್ತೀರಿ, ಬಂದ್ ಒಯ್ರಿ.
ಹೊಡ್ಕೊತು ತೋ ಫೋಟೋ ಹೊಡ್ಕೋರಿ, ಕೊಳ್ಳಾಗರೆ ಕಟ್ಕೋರಿ. ಯಾಕ್ರಿ ಎಲ್ಲಿ ಇವತ್ತು ಕಿರಿಕಿರಿ ಅವ್ರ ಸಂಗಟ?
ಹಾ, ಬೀರ್ ದೇವ್ರದ್ ಹಾಲ್ ಮತ್ತಾಗ್ರಿ. ಹಾಲ್ ಮತ್ತಾಗ ನೀವು ಹೆಂಗ್ ಹೇಳ್ತೀರಿ ಜನರಲ್ದಾಗ ಹೇಳಿ, ಹಾಲ್ ಮತ್ತದಾಗ ಹೇಳ್ರಿ, ಬೇಕಾದ್ರೆ ಹೇಳೋಣ.
ಹಾ, ಒಟ್ಟು ಕಿಸೆ.
ಬೇಕಾದ್ರೆ ನಿನಗೆ ಯಾವ್ದು ಎದ್ರಾಗ ಸಿಗುತ್ತಾ ಅದ್ರಾಗ ಹೇಳ
ಹಾ, ಒಟ್ಟು ಕಿಸೆದಾಗ ಇಟ್ಕೊಂಡು ಹೋಗು.
ಅಣ್ಣ. ಅದೇ ಗೊತ್ತಿಲ್ಲ ಅಣ್ಣ, ಸಿದ್ದು ಅಣ್ಣ ಕೇಳ, ಅಮೋಘ ಸಿದ್ಧನ ಮೇಳ ಮಾಳಿಂಗರಾಯನ ಮೇಳ ಒಂದೇ ಹಿಂದ ಕೇಳೋಗ ಅಫ್ಜಲ್ಪುರದಾಗ.
ಇರ್ಲಿ ಬಿಡು, ತೋರಿಸಿಗೋ ಅಂದ್ ಬಿಡ್ರಿ.
ಹಾ.